Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಮನೆ ಮುಂದೆ ಇರೋ ಸ್ವಲ್ಪ ಜಾಗದಲ್ಲಿ ಫೆನ್ಸಿಂಗ್ ಹಾಕಿ ಸ್ವಲ್ಪ ಗಿಡಗಳನ್ನ ನಾನು ಬೆಳೆಸಿದ್ದೀನಿ. ಪಾಟ್ನಲ್ಲಿ ಮತ್ತು ನೆಲದಲ್ಲೂ ಕೂಡ ಹಾಕಿದ್ದೀನಿ. ನಮ್ಮ ಮನೆಯಲ್ಲಿ ಬಾಲ್ಕನಿ ಮತ್ತು ಟೆರೆಸ್ನಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಇರೋದ್ರಿಂದ ನಾನು ಹೆಚ್ಚಾಗಿ ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನ ಪ್ರಿಫರ್ ಮಾಡಿದ್ದೀನಿ. ಅಂದರೆ ಬಿಸಿಲು ಕಮ್ಮಿ ಬೇಕಾಗುವಂಥ aglaonema, areca palm, rubber plant, syngonium ಈ ಥರ ಗಿಡಗಳನ್ನು ನಾನು ಪಾಟ್ನಲ್ಲಿ ಹಾಕಿ ಮನೆ ಒಳಗಡೆ ಸ್ಟೆಪ್ಸ್ ಮೇಲೆ ಇಟ್ಟಿದ್ದೀನಿ. ಆ ವಿಡಿಯೋನ ನೀವು ನೋಡಿ ಫ್ರೆಂಡ್ಸ್. ನನ್ನ ಚಾನಲ್ನಲ್ಲಿ ಬೆಸ್ಟ್ ಇಂಡೋರ್ ಪ್ಲ್ಯಾಂಟ್ಸ್ ಅಂತ ಟೈಪ್ ಮಾಡಿದ್ರೆ ನೋಡ್ಬೋದು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕೆಲವು ಹಳೆ ವಿಡಿಯೋಗಳದ್ದು ಪಿಕ್ಚರ್ಸ್ಗಳನ್ನ ಹಾಕಿದ್ದೀನಿ, ಆಸಕ್ತಿ ಇರೋರು ನೋಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಮನೆ ಕಿಚನ್ನಲ್ಲಿ ಬರುವಂಥ ವೆಜಿಟೇಬಲ್ಸ್, ಫ್ರೂಟ್ಸ್ ಎಕ್ಸ್ಟ್ರಾಕ್ಷನ್ಸಿಂದ ಕಿಚನ್ ಕಾಂಪೋಸ್ಟ್ನ ಮಾಡಿರೋ ವೀಡಿಯೋಗಳನ್ನ ಕೂಡ ನೀವು ನೋಡ್ಬೋದು. ಅದೇ ಕಿಚನ್ ಕಾಂಪೋಸ್ಟನ್ನು ಬಳಸಿ ಈ ರೀತಿ ನಾನು ಗಿಡಗಳನ್ನ ಬೆಳೆಸಿದ್ದೀನಿ. ಇಷ್ಟು ಮಟ್ಟಿಗೆ ಹೂವು ಬರುತ್ತೆ, ನನಗೆ ಪ್ರತಿದಿನ ಹೂ ಸಿಗುತ್ತೆ. ಹಾಗೆ ಪ್ರತಿ ಶನಿವಾರ ಮತ್ತು ಶ್ರಾವಣ ಶನಿವಾರದಲ್ಲಿ ವಿಶೇಷವಾಗಿ ಪೂಜೆ ಅಲಂಕಾರಕ್ಕೂ ಕೂಡ ನಮ್ಮ ಮನೆ ಹೂಗಳನ್ನೇ ನಾವು ಬಳಸ್ತೀವಿ.
ಇಷ್ಟೊಂದು ಹೂಗಳಲ್ಲಿ ಅಲಂಕಾರ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಈ ಗಿಡವನ್ನು ನರ್ಸರಿಯಿಂದ ತೊಗೊಂಡು ಬಂದು ನಾನು ದೊಡ್ಡ ಪಾಟಲ್ಲಿ ಹಾಕಿ 2 ತಿಂಗಳಿಗೆ 25ರಿಂದ 30 ಮೊಗ್ಗು ಮತ್ತು ಹೂವು ಗಿಡ ತುಂಬ ಬಿಟ್ಟಿತ್ತು. ಇದು ನಾನು ಫಸ್ಟು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಒಂದೇ ದಿನಕ್ಕೆ 13,000 ವ್ಯೂಸ್ ಬಂದಿದೆ ಫ್ರೆಂಡ್ಸ್. ಹಾಗೆ ರೆಡ್ ರೋಸು ಒಂದೇ ಸ್ಟೆಮ್ನಲ್ಲಿ, ಅಂದರೆ ಕೆಂಪು ಗುಲಾಬಿ ಒಂದೇ ಕಾಂಡದಲ್ಲಿ 12 ಹೂವುಗಳನ್ನು ಒಟ್ಟಿಗೆ ಬಿಟ್ಟಿತ್ತು. ಅದು ನನ್ನ ಮೊದಲನೇ ವಿಡಿಯೋದಲ್ಲಿ ನೋಡ್ಬೋದು ನೀವು. ನೋಡಿ, ಇದು ಮಿಲಿಬಗ್ಸ್ ಅಟ್ಯಾಕ್ ಆಗಿರೋದು. ಎಷ್ಟು ನಾನು ಲಿಕ್ವಿಡ್ ಎಲ್ಲ ಹಾಕಿ ಎಲ್ಲ ಮಾಡಿದ್ರೆ ಹೋಗ್ತಾ ಇರಲಿಲ್ಲ. ಅದಕ್ಕೆ ಒಂದಿನ ಅಚ್ಚ ಖಾರದ ಪುಡಿನ ಹಾಕಿ ಕ್ಲೀನ್ ಮಾಡಿದ್ಮೇಲೆ ಒಂದು ಬಟ್ಲಲ್ಲಿ ನೀರು ಹಾಕಿಟ್ಟಿದ್ದೆ ರಾತ್ರಿ. ಇದೇ ಮೊಗ್ಗನ್ನು ಬೆಳಗ್ಗೆ ಈ ಥರ ಅರಳಿದೆ. ಯಾವುದೇ ಗಿಡಗಳಿಗೆ ಮಿಲಿಬಗ್ಸ್ ಅಟ್ಯಾಕ್ ಆದರೆ ನಾನು ಅಚ್ಚ ಖಾರದ ಪುಡಿನ ತೊಗೊಂಡೋಗಿ ಸ್ಪ್ರೇ ಮಾಡಿ ಹಾಕ್ತಾ ಇರ್ತೀನಿ. ಮತ್ತು ಅದೇ ರೀತಿ ದಾಲ್ಚಿನ್ನಿ ಪೌಡ್ರನ್ನು ಕೂಡ ಹಾಕ್ಬೋದು. ನಾನು ಯಾವುದು ಹೊರಗಡೆಯಿಂದ ಕೆಮಿಕಲ್ಸ್ಗಳನ್ನ, ಪೆಸ್ಟಿಸೈಡ್ಸ್ಗಳನ್ನ ಮತ್ತು ಫರ್ಟಿಲೈಸರ್ಸ್ಗಳನ್ನ ತೊಗೊಂಡು ಬರಲ್ಲ. ಇದು ಕಹಿ ಬೇವಿನ ಎಲೆಯಿಂದ ಡಿಸೈನ್ ಮಾಡಿರೋದು. ಈ ಥರ ಸಾಕಷ್ಟು ಡಿಸೈನ್ಗಳನ್ನು ಹೂವಿನಿಂದ ಮಾಡಿರೋದನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಒಂದು ಬೇಸರ ಅಂದರೆ ಈ ದಾಸವಾಳದ ಹೂವುಗಳು ಎಷ್ಟು ಖುಷಿ ಕೊಡುತ್ತೆ, ಅದು ಒಂದೇ ದಿನ ಲೈಫು, ಅದಕ್ಕೋಸ್ಕರ ಅದು ಬೇಗ ಬಾಡಿ ಹೋಗುತ್ತೆ ಅನ್ನೋದು ಬೇಸರ ಅಷ್ಟೇ. ಅದೇ ಗುಲಾಬಿ ಹೂವಾದರೆ ಒಂದು ವಾರದ ತನಕ ಇರುತ್ತೆ. ನೋಡಿ, ಇದು ಶಂಖಪುಷ್ಪ ಅಂದರೆ ಬಸವನ ಪಾದ ಅಂತ ಹೇಳ್ತಾರೆ ಈ ನೀಲಿ ಹೂವು. ಹಿತ್ತಲ ಗಿಡ ಮದ್ದೆಲ್ಲ ಅನ್ನೋ ವಿಡಿಯೋದಲ್ಲಿ ಈ ಥರ ಔಷಧಿ ಸಸ್ಯಗಳು ಹೂವಿಂದು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ನೋಡಿ, ಈ ಸೇವಂತಿಗೆ ಹೂವು ಮಾತ್ರ ನಾನು ಮಾರ್ಕೆಟಿಂದ ತೊಗೊಂಡು ಬಂದಿರೋದು. ಇನ್ನು ಮಿಕ್ಕಿದ ಎಲ್ಲ ಹೂವುಗಳು ನಮ್ಮ ಮನೆಯಲ್ಲೇ ಬಿಡುತ್ತೆ.
ನೋಡಿ, ಹೂವಿನ ಅಲಂಕಾರ ಮಾಡಿದ್ರೆ ದೇವರಿಗೆ ನೋಡೋದಕ್ಕೆ ಎಷ್ಟು ಸಂತೋಷ ಆಗುತ್ತೆ. ಕಲರ್ ಕಲರ್ ಹೂವಿನಿಂದ ಡಿಸೈನ್ ಆಗಿ ನಾನು ದೇವರಿಗೆ ಅಲಂಕಾರ ಮಾಡಿ ಪೂಜೆ ಮಾಡ್ತಾ ಇರ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ನಲ್ಲಿ ಫ್ರೆಂಡ್ಸ್ ಪ್ರಕೃತಿ ಬಗ್ಗೆ ಮತ್ತು ಗಿಡಗಳನ್ನು ಬೆಳೆಸಬೇಕು, ಪರಿಸರ ಉಳಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಅನೇಕ ಪ್ರಕೃತಿ ಮತ್ತು ಗಾರ್ಡನ್ಸ್ ವಿಡಿಯೋಗಳನ್ನ ಒಂದು ನಿಮಿಷದ್ದು ಶಾರ್ಟ್ಸ್ ವಿಡಿಯೋಗಳಲ್ಲೂ ಕೂಡ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಪೋಸ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. Thank you for watching.